ಭಾರತದಲ್ಲಿ ಸ್ವಾತಂತ್ರ್ಯ ಚಳುವಳಿ ಹೆಚ್ಚಾದ ನಂತರ ಭಾರತವನ್ನು ಬಿಟ್ಟು ಹೋಗಲೇಬೇಕಾದ ಅನಿವಾರ್ಯತೆ ಬ್ರಿಟಿಷರಿಗೆ ಬರುತ್ತದೆ. ಈ ಸಂದರ್ಭದಲ್ಲಿ ಬ್ರಿಟಿಷರು ಭಾರತದ ಭವಿಷ್ಯದ ಬೆಳವಣಿಗೆ ತಡೆಗಟ್ಟಲು ಉಪಾಯ ಮಾಡಿ ಶ್ರೀಮಂತ ಬಂಗಾಳವನ್ನು 1905ರಲ್ಲಿ ವಿಭಜನೆ ಮಾಡುತ್ತಾರೆ. ಆದರೆ ಲಾಲ್ ಬಾಲ್ ಪಾಲ್ ಇವರ ಮುಂದಾಳತ್ವದ ಸಾರ್ವಜನಿಕರ ತೀವ್ರವಾದ ಹೋರಾಟದಿಂದಾಗಿ 1911ರಲ್ಲಿ Bengal ವಿಭಜನೆ ಆದೇಶ ಹಿಂಪಡೆದುಕೊಳ್ಳಲಾಗುತ್ತದೆ. ಇಲ್ಲಿ ಬ್ರಿಟಿಷರು ಪೂರ್ವ Bengal ಮುಸ್ಲಿಮರಿಗೆ, ಪಶ್ಚಿಮ Bengal ಹಿಂದೂಗಳಿಗೆ ಎಂದು ಭಾರತದಲ್ಲಿನ ಜನರ ಐಕ್ಯತೆ ಹೊಡೆಯುವ ಉದ್ದೇಶ ಮಾಡಿದ್ದರು. ಇದಕ್ಕೆ ಹಲವು ರಾಜಕೀಯ ಕಾರಣಗಳನ್ನು ನೀಡಿದ್ದರು. ಇದು ಭಾರತದ ವಿಭಜನೆಯ ಮೊದಲ ಹೆಜ್ಜೆ ಎಂದು ಹೇಳಲಾಗುತ್ತದೆ. ಇಲ್ಲಿ ಹಿಂದೂ ಮುಸ್ಲಿಮರು ಒಂದಾಗಿ ಇಂಗ್ಲಿಷರ ಉಪಾಯವನ್ನು ವಿಫಲ ಮಾಡಿದ್ದರು. ಆದರೆ ಬ್ರಿಟಿಷರ ಧರ್ಮದ ವಿಷಬೀಜ ಬಂಗಾಳದಲ್ಲಿ ಕೆಲವು ಮುಸ್ಲಿಂ ನಾಯಕರನ್ನು ಹುಟ್ಟುಹಾಕಿದ್ದವು. ಅದರಂತೆ 1906ರಲ್ಲಿ ಢಾಕಾದಲ್ಲಿ ಮುಸ್ಲಿಂ ಲೀಗ್ ಅನ್ನು ಸ್ಥಾಪನೆಯಾಯಿತು. ಇದು ಅಂತಿಮವಾಗಿ ಭಾರತದ ವಿಭಜನೆ ಮತ್ತು 1947ರಲ್ಲಿ Pakistan ದ ಉದಯಕ್ಕೆ ಕಾರಣವಾಯಿತು.